ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಕೋಟೆ ಮೈದಾನದಲ್ಲಿ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಶಾಸಕ H.C. ಬಾಲಕೃಷ್ಣರವರು ಮಾಗಡಿಯ ಸಮಗ್ರ ಅಭಿವೃದ್ಧಿಯ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ವೇದಿಕೆಯ ಭಾಷಣದಲ್ಲಿ ತಿಳಿಸಿದರು.
ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಆಡಳಿತವನ್ನ ಸರಿದಾರಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ದಿಕ್ಕಿನಲ್ಲಿ ನಾವಿನ್ನೂ ಕೂಡ ಆ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿಲ್ಲ ಅಂತ ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ. ಮುಂದಿನ ದಿವಸಗಳಲ್ಲಿ ಆ ದಿಕ್ಕಿನತ್ರ ನಾವೆಲ್ಲ ಕೂಡ ಸಾಗಬೇಕಾಗ್ತದೆ. ವಿಶೇಷವಾಗಿ ನಮ್ಮ ಮಾಗಡಿ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆಯನ್ನ ಮಾಡಬೇಕು. ಇವತ್ತು ಕೇವಲ ಪ್ರೈವೇಟ್ ಶಾಲೆಗಳಲ್ಲಿ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಕೊಡ್ತಾ ಇದ್ದೇವೆ. ಸರ್ಕಾರಿ ಶಾಲೆಯಲ್ಲೂ ಕೂಡ ಆ ಒಂದು ಅವರ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ವಿದ್ಯಾಭ್ಯಾಸವನ್ನ ಕೊಡಬೇಕು ಅಂತ ಹೇಳಿ ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶ್ ಅವರು ಒಂದು ಆಲೋಚನೆಯನ್ನ ಮಾಡಿ ಪಂಚಾಯಿತಿಗೆ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ಪ್ರಾರಂಭ ಮಾಡಬೇಕು. ನಮ್ಮ ಮಕ್ಕಳಿಗೂ ಕೂಡ ಹಳ್ಳಿ ಗಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಮಕ್ಕಳಿಗೂ ಕೂಡ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥ ಆಲೋಚನೆಯನ್ನ ಮಾಡಿ ಇವತ್ತು ಆ ದಿಕ್ಕಿನಲ್ಲಿ ಒಂದು ಉತ್ತಮವಾದಂತಹ ಹೆಜ್ಜೆಯನ್ನ ನಮ್ಮ ಸರ್ಕಾರ ಇಟ್ಟಿದೆ. ಅದರಲ್ಲಿ ಮೊದಲನೇ ಹೆಜ್ಜೆಯಾಗಿ ನಮ್ಮ ಕುದೂರಿನಲ್ಲಿ ಕೆಪಿಎಸ್ ಶಾಲೆಗೆ ಬಹುಶಃ ಬೇರೆಯವರ ಸಹಕಾರದೊಂದಿಗೆ ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಟೊಯೋಟಾ ಕಿರ್ಲೋಸ್ಕರ್ ಅವರ ಕಾರ್ಖಾನೆಯವರ ಸಹಕಾರದೊಂದಿಗೆ ಅವರ ಸಿ ಎಸ್ ಆರ್ ಫಂಡ್ ನಲ್ಲಿ ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಈಗ ಪ್ರಥಮ ಹೆಜ್ಜೆಯಾಗಿ ಬಹುಶಃ ಇನ್ನೊಂದು ಹದಿನೈದು ದಿವಸದಲ್ಲಿ ಆ ಕಾರ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಕೆಪಿಎಸ್ ಶಾಲೆ ಕುದುರ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣದ ಜೊತೆಗೆ ಒಂದು ಆಟದ ಮೈದಾನ ಕೂಡ ಬೇಕು. ಆಟದ ಮೈದಾನ ಅಂತಂದ್ರೆ ನಾವಿವತ್ತು ಕುದೂರಿನಲ್ಲಿ ರಾಮಲೀಲಾ ಮೈದಾನವನ್ನ ಈಗ ಇನ್ನೊಂದು ಹದಿನೈದು ದಿವಸದಲ್ಲಿ ಆ ಒಂದು ಮೈದಾನವನ್ನ ವಿಶೇಷವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಕೈ ಹಾಕಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತೇನು ನಾವಿಲ್ಲಿ ಒಂದು ರಾಷ್ಟ್ರೀಯ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕೋಟೆಯನ್ನ, ನಮ್ಮ ನಾಡನ್ನ, ಬೆಂಗಳೂರನ್ನ ಕಟ್ಟಂತ ಕೆಂಪೇಗೌಡರ ಕೋಟೆಯನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಸುಮಾರು ಐವತ್ತು ಕೋಟಿ ವೆಚ್ಚದಲ್ಲಿ ಈಗ ನಾವು ಅದಕ್ಕೆ ಚಾಲನೆಯನ್ನ ಕೊಡ್ತಕ್ಕಂಥ, ಮುಂದಿನ ತಿಂಗಳಲ್ಲಿ ಇದಕ್ಕೆ ಚಾಲನೆಯನ್ನ, ಜೀರ್ಣೋದ್ಧಾರವನ್ನ, ಕೋಟೆಯನ್ನ ಮಾಡ್ತಕ್ಕಂಥದ್ದು ಉತ್ತಮವಾದಂತ ಒಂದು ಆಟದ ಮೈದಾನವನ್ನ, ಒಳಗಡೆ ಸುಸಜ್ಜಿತವಾದಂತಹ ಒಂದು ಆಟದ ಮೈದಾನವನ್ನ ಮಾಡ್ತಕ್ಕಂಥದಕ್ಕೂ ಕೂಡ ನಾವು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇವತ್ತು ಬಹಳ ದಿನಗಳ ಬೇಡಿಕೆ, ಶಿಕ್ಷಕರ ಬೇಡಿಕೆ ಗುರುಭವನ ಆಗ್ಬೇಕು ಅಂತೇಳಿ ಗುರುಭವನವನ್ನು ಕೂಡ ಇನ್ನು ಹದಿನೈದು ದಿವಸದಲ್ಲಿ ನಾವು ಕಾರ್ಯಾರಂಭ ಮಾಡ್ತಾ ಇದ್ದೇವೆ. ಐದು ಕೋಟಿ ವೆಚ್ಚದಲ್ಲಿ ಕಾರ್ಯಾರಂಭವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅದಕ್ಕೂ ಕೂಡ ಅನುಮೋದನೆಯನ್ನ ಅನುಮೋದನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇದಲ್ಲದೆ ಮಾಗಡಿ ಪಟ್ಟಣದಲ್ಲಿ ವಿಶೇಷವಾಗಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಆಲೋಚನೆ ಒಂದಿಗೆ ಪಟ್ಟಣದ ಎಲ್ಲ ರಸ್ತೆಗಳನ್ನ, ಪ್ರಮುಖವಾದಂತಹ ಪಿ ಡಬ್ಲ್ಯೂ ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದನ್ನು ಸುಮಾರು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನಾವು ಕಾರ್ಯಾರಂಭ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಪುರ ಜನಗಳಿಗೆ ಅನುಕೂಲ ಆಗ್ಬೇಕು, ಅವರ ಆರೋಗ್ಯ ಉತ್ತಮ ಆಗ್ಬೇಕು ಅಂತ ಹೇಳಿ ಎರಡು ಕೆರೆಗಳನ್ನು ಕೂಡ, ಗೌರಮ್ಮನ ಕೆರೆ ಇರ್ಬೋದು ಅಥವಾ ನಮ್ಮ ಹೊಂಬಾಳಮ್ಮನಪೇಟೆ ಕೆರೆಯನ್ನು ಕೂಡ ಸಮಗ್ರವಾದಂತಹ ಅಭಿವೃದ್ಧಿಯನ್ನ, ಇದು ಕೇವಲ ಭಾಷಣ ಅಲ್ಲ, ಇವೆಲ್ಲವನ್ನು ಕೂಡ ಇನ್ನು ಹದಿನೈದು ದಿವಸ ಅಥವಾ ಒಂದು ತಿಂಗಳಲ್ಲಿ ಪ್ರಾರಂಭ ಮಾಡ್ತೇವೆ. ಇದು ಕೇವಲ ಮಾತಿಗೆ ಭಾಷಣಕ್ಕೆ ಸೀಮಿತ ಆಗೋದಿಲ್ಲ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು. ನಮ್ಮ ವಿದ್ಯಾರ್ಥಿಗಳ ಜೊತೆಯಲ್ಲಿ ಇವತ್ತೊಂದು ಡಿಪ್ಲೊಮೊ ಕಾಲೇಜನ್ನು ಕೂಡ ಮಾಗಡಿನಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಆಲೋಚನೆಯನ್ನ ಮಾಡಿ ಇನ್ನೇನು ಅದನ್ನು ಕೂಡ ಕಾರ್ಯಾರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಗ್ರಾಮೀಣ ಭಾಗದ ಜನಗಳಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು ಅಂತಕ್ಕಂಥ ಆಲೋಚನೆ ಒಂದಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಸುಮಾರು ಆರುನೂರು ಕೋಟಿ ವೆಚ್ಚದಲ್ಲಿ ಇವತ್ತು ಪ್ರತಿಯೊಂದು ಹಳ್ಳಿಗೂ ಕೂಡ ಕುಡಿಯೋ ನೀರನ್ನ ಯಾವ ಯಾವ ನಾವು ಪಟ್ಟಣ ಪ್ರದೇಶದಲ್ಲಿ ನಲ್ಲಿಗಳ ಮುಖಾಂತರ ಕುಡಿಯೋ ನೀರನ್ನ ಕೊಡ್ತಾ ಇದ್ದೇವೆ, ಅದೇ ದಿಕ್ಕಿನಲ್ಲಿ ಗ್ರಾಮೀಣ ಭಾಗದಲ್ಲೂ ಕೂಡ ಕುಡಿಯೋ ನೀರನ್ನ ಕೊಡ್ತಕ್ಕಂಥದಕ್ಕೆ ಈಗ ನೀವು ನಾವು ಈಗಾಗಲೇ ಟೆಂಡರ್ ಅನ್ನ ಕರೆದಿ ಅದಕ್ಕೂ ಕೂಡ ಚಾಲನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೇಮಾವತಿ, ಹೇಮಾವತಿ, ಹೇಮಾವತಿ ಇದು ನಮ್ಮ ಮಾಗಡಿ ಜನಗಳ ಕನಸು, ಕನಸು ನನಸಾಗ್ಲೇ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದು ಏನು ಶಂಕುಸ್ಥಾಪನೆಯನ್ನ ನೆರವೇರಿಸಿದಂತ ಸಂದರ್ಭದಲ್ಲಿ ಎರಡು ವರ್ಷದಲ್ಲಿ ಹೇಮಾವತಿ ಮುಗೀತು ಅಂತಕ್ಕಂಥದ್ದನ್ನ ಚಿಂತನೆ ಇತ್ತು. ಆದ್ರೆ ಕಳೆದ ಐದು ವರ್ಷದಲ್ಲಿ ಯಾವುದೇ ಒಂದು ಸಾಧನೆ ಆಗದೆ ಇರೋದ್ರಿಂದ ಭವಿಷ್ಯ ಈ ಒಂದು ಎರಡು ಮೂರು ವರ್ಷಗಳಲ್ಲಿ ಮುಗಿಸ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ಸನ್ಮಾನ್ಯ ಲೋಕಸಭಾ ಸದಸ್ಯ ಡಿ ಕೆ ಸುರೇಶ್ ಅವರು ಹೇಮಾವತಿಯ ಚಾನೆಲ್ನಲ್ಲಿ ಒಂದು ಲಿಂಕ್ ಕೆನಾಲ್ ಅನ್ನು ಮಾಡುವುದರ ಮುಖಾಂತರ ನಮ್ಮ ಬಹುದಿನಗಳ ನಮ್ಮ ರೈತರ ಬೇಡಿಕೆ, ಈ ಈ ಒಂದು ಕ್ಷೇತ್ರದ ಜನಗಳ ಬೇಡಿಕೆ ಆದಂತ ಹೇಮಾವತಿಯನ್ನ ಇನ್ನೆರಡು ವರ್ಷಗಳಲ್ಲಿ ತರ್ತಕ್ಕಂಥ ಕೆಲಸಕ್ಕೆ ನಾವೀಗಾಗಲೇ ಚಾಲನೆಯನ್ನ ಕೊಟ್ಟಿದ್ದೇವೆ. ಬಹುಶಃ ನೂತನವಾದಂತಹ ಸರ್ಕಾರ ಒಂಬೈನೂರು ಕೋಟಿ ವೆಚ್ಚದಲ್ಲಿ ಇವತ್ತು ಲಿಂಕ್ ಕೆನಲ್ ಅನ್ನ ಮಂಜೂರಾತಿಯನ್ನ ಕೊಟ್ಟು ನೇರವಾಗಿ ಹೇಮಾವತಿ ಚಾನೆಲ್ ಕೆಳಗಡೆ ಇದರಿಂದ ನಮ್ಮ ಕುಣಿಗಲ್ಗೆ ಬರ್ತಕ್ಕಂಥ ಒಂದು ಒಳ್ಳೆ ಉತ್ತಮವಾದಂತಹ ಯೋಜನೆಗೆ ಚಾಲನೆ ಕೊಟ್ಟಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಾನು ಈ ಕ್ಷೇತ್ರದ ಜನತೆಯ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೂ, ಸನ್ಮಾನ್ಯ ಡಿ ಕೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶ್ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇವತ್ತು ಐದು ಗ್ಯಾರಂಟಿಗಳನ್ನ ಸಂವಿಧಾನದ ಆಶಯ, ಕಟ್ಟಕಡೆಯ ಮನುಷ್ಯ ನೆಮ್ಮದಿಯಾಗಿ ಬದುಕಬೇಕು ಅಂತಕ್ಕಂಥದ್ದು ಸಂವಿಧಾನದ ಉದ್ದೇಶ. ಆ ಒಂದು ಆಲೋಚನೆಯೊಂದಿಗೆ ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನ ಮಾಡಿರ್ತಕ್ಕಂಥದ್ದು. ಇವತ್ತು ನಿಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಡಿಗ್ರಿ ಓದಂತ ನಂತರ ನಮ್ಮ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಹತ್ರ ಅಥವಾ ಬೇರೆಯವ್ರ ಹತ್ರ ಹೋಗಿ ಹಣಕ್ಕೆ ಕೈ ಚಾಚಬಾರದು. ತಮ್ಮ ಕಾಲ್ ಮೇಲೆ ತಾವು ನಿಲ್ ನಿಂತ್ಕೊಳ್ಳೋವರೆಗೂ ಕೂಡ ಅವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿಗಳನ್ನ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದು ವರ್ಷ ಒಂದೂವರೆ ಸಾವಿರ ರೂಪಾಯಿಗಳನ್ನ ಕೊಡ್ತಕ್ಕಂಥ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಹಸಿವ ಹಸದ ಹೊಟ್ಟೆಯನ್ನ ತುಂಬಿಸ್ಲಿಕ್ಕೆ ಇವತ್ತು ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿರತಕ್ಕಂಥದ್ದು. ಇವತ್ತು ನಮ್ಮ ಕಾರ್ಮಿಕರು ನೆಮ್ಮದಿಯಾಗಿ ಮೂರು ಹೊತ್ತು ಊಟ ಮಾಡಬೇಕು, ಸಣ್ಣ ಪ್ರಮಾಣದಲ್ಲಿ ಸಣ್ಣ ಹಣದಲ್ಲಿ ಅವರು ಸಂಪಾದನೆ ಮಾಡಿದಂತ ಅಲ್ಪ ಹಣದಲ್ಲಿ ಅವರ ಹೊಟ್ಟೆಯನ್ನ ತುಂಬಿಸ್ಬೇಕು ಅಂತ ಹೇಳಿ ಇವತ್ತು ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇಂದಿರಾ ಕ್ಯಾಂಟೀನ್ ಮುಖಾಂತರ ಅನೇಕ ಜನ ಬಡಬಗ್ಗರಿಗೆ, ವಿದ್ಯಾರ್ಥಿಗಳಿಗೆ ಒಂದು ಮೂರು ಹೊತ್ತು ಕಡಿಮೆ ವೆಚ್ಚದಲ್ಲಿ ಊಟ ಸಿಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ನಮ್ಮ ಹೆಣ್ಣು ಮಕ್ಕಳು, ತಾಯಂದಿರು, ಹೆಣ್ಣು ಮಕ್ಕಳು ಸಬಲೀಕರಣ ಆಗ್ಬೇಕು, ಅವರಿಗೆ ಶಕ್ತಿ ತುಂಬಬೇಕು ಅಂತ ಹೇಳಿ ಮನೆಯ ಯಜಮಾನಿಗೆ ಸುಮಾರು ಎಂಬತ್ತೈದು ಪರ್ಸೆಂಟ್ ಮನೆಯ ಯಜಮಾನಿದಿರಿಗೆ ಮಾಸಿಕ ಎರಡು ಸಾವಿರ ರೂಪಾಯಿಗಳನ್ನ ಅವರ ಖಾತೆಗೆ ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಎಲ್ರಿಗೂ ಕೂಡ ಹಿಂದೆ ಬಹುಶಃ ಕರೆಂಟ್ ಅನ್ನ ಕೇವಲ ಕೆಲವರಿಗೆ ಮಾತ್ರ ಉಚಿತವಾಗಿ ಕೊಡ್ತಾ ಇದ್ರು. ಆದ್ರೆ ಇವತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅನುಕೂಲ ಆಗ್ಬೇಕು, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಉಚಿತವಾಗಿ ಕರೆಂಟ್ ಅನ್ನ ಪ್ರತಿ ಮನೆಗೂ ಕೂಡ ಬಹುಶಃ ತೊಂಬತ್ತೈದು ಪರ್ಸೆಂಟ್ ಜನ ಇವತ್ತು ಯಾರು ಕೂಡ ಕರೆಂಟ್ ಬಿಲ್ ಅನ್ನ ಕಟ್ತಾ ಇರ್ತಕ್ಕಂಥದ್ದನ್ನು ಕೂಡ ತಾವೆಲ್ಲ ನೋಡ್ತಾ ಇದ್ದೀರಾ. ಶಾಲೆಗಳಿಗೂ ಫ್ರೀ, ಎಲ್ಲರಿಗೂ ಸಾರ್ವಜನಿಕರಿಗೂ ಫ್ರೀ. ಇವತ್ತು ನಮ್ಮ ತಾಯಂದಿರು ಈ ರಾಜ್ಯದ ಯಾವುದೇ ಮೂಲಕ್ಕೆ ಬೇಕಾದ್ರೂ ಕೂಡ ಉಚಿತವಾಗಿ ಸರ್ಕಾರಿ ಬಸ್ನಲ್ಲಿ ಪ್ರವಾಸ ಮಾಡ್ತಕ್ಕಂಥದ್ದು, ಹೋಗ್ತಕ್ಕಂಥದ್ದನ್ನ ಇವತ್ತು ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ. ಅದನ್ನು ಕೂಡ ಉಚಿತವಾಗಿ ಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಧ್ಯೇಯ. ಇದಲ್ಲದೆ ನಮ್ಮ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರು ನಮ್ಮ ಕ್ಷೇತ್ರಕ್ಕೆ ಸುಮಾರು ಇಪ್ಪತ್ತೈದು ಹೊಸ ಬಸ್ಗಳನ್ನ ಇನ್ನು ಹದಿನೈದು ದಿವಸದಲ್ಲೇನೆ ನಮಗೆ ಈ ಒಂದು ನಮ್ಮ ಹಲವಾರು ಭಾಗಗಳಿಗೆ ಏನು ಬಸ್ಸಿನ ಬೇಡಿಕೆ ಇತ್ತು ಅದನ್ನ ನೀಗಿಸ್ಲಿಕ್ಕೆ ಇನ್ನು ಹದಿನೈದು ದಿವಸದಲ್ಲಿ ಇವತ್ತೇನು ಕೋಡ್ ಆಫ್ ಕಾಂಡಕ್ಟ್ ಅಂತ ನಾವೇನ್ ಹೇಳ್ತೇವೆ ಅದು ಮುಗಿದ ನಂತರ ಇಪ್ಪತ್ತೈದು ಬಸ್ಗಳನ್ನ ವಿವಿಧ ಭಾಗಗಳಿಗೆ ಸಂಚಾರ ಮಾಡ್ಲಿಕ್ಕೆ ನಮಗೆ ಕೊಡ್ತೇವೆ ಅಂತಕ್ಕಂಥ ವಾಗ್ದಾನವನ್ನು ರಾಮಲಿಂಗ ರೆಡ್ಡಿ ಅವರು ಕೊಟ್ಟಿರ್ತಕ್ಕಂಥ ವಿಚಾರ. ಒಂದಲ್ಲ ಎರಡಲ್ಲ, ಅನೇಕ ಕಾರ್ಯಕ್ರಮಗಳು. ಕುದೂರಿನಲ್ಲಿ ಒಂದು ಡಿಪೋ ಮತ್ತೆ ಬಸ್ ಸ್ಟ್ಯಾಂಡ್ ಅನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಇನ್ನೇನು ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಈಗಾಗಲೇ ಜಾಗವನ್ನು ಗುರುತಿಸಿದ್ದೇವೆ. ಅವ್ರದೇ ಆದಂತಹ K S R T C depot ಮತ್ತೆ ಡಿಪ್ ಬಸ್ ಸ್ಟ್ಯಾಂಡ್ ಅನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ನಮ್ಮ ಸರ್ಕಾರ ರಾಮಲಿಂಗ ರೆಡ್ಡಿ ಅವರು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಒಂದಲ್ಲ ಎರಡಲ್ಲ. ನಾನು ಅನೇಕ ಬಾರಿ ಹೇಳ್ತಿದ್ದೆ, ನನಗೆ ಆಡಳಿತ ಪಕ್ಷದ ಶಾಸಕನಾಗಬೇಕು, ಅದರ ಅವಕಾಶ ಬೇಕು ಅಂತ. ನಾನು ಹೇಳಿಲ್ವ, ಒಂದಲ್ಲ ಎರಡಲ್ಲ, ಮಾಗಡಿಯ ಸಂಪೂರ್ಣ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ನಾವಿಲ್ಲಿ ನಿಂತಿದ್ದೇವೆ. ನಮ್ಮ ಸರ್ಕಾರ ಕಂಕಣಬದ್ಧವಾಗಿದೆ. ಮುಂದಿನ ದಿವಸದಲ್ಲೂ ಕೂಡ ನಿಮ್ಮ ಆಶೀರ್ವಾದವನ್ನ ಬೇಡ್ತಾ ಇದ್ದೇವೆ. ಕಾರ್ಯಕ್ರಮವನ್ನ ಮಾಡೇ ಮಾಡ್ತೇವೆ. ಇನ್ನು ಐದು ವರ್ಷಗಳಲ್ಲಿ ಸಮಗ್ರವಾದ ಮಾಗಡಿಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದರ ನಾನು ಯಾಕೆ ಮಾತನ್ನ ಹೇಳ್ತೇನೆ ಅಂತಂದ್ರೆ, ನಮ್ಮ ಸಂವಿಧಾನದ ಆಶಯನೇ ಇದು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ, ಉತ್ತಮವಾದಂತಹ ಸಂವಿಧಾನವನ್ನ ಈ ದೇಶಕ್ಕೆ ಏನು ಕೊಟ್ಟಿದ್ದಾರೆ ಅದರಂತೆ ನಾವೆಲ್ಲರೂ ಕೂಡ ನಡೆದು ಇವತ್ತು ಈ ದೇಶವನ್ನ ಅತ್ಯಂತ ಎತ್ತರಕ್ಕೆ ಕೊಂಡೊಯ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅಧಿಕಾರಿಗಳಾಗ್ಲಿ ಚುನಾಯಿತ ಪ್ರತಿನಿಧಿಗಳಾಗ್ಲಿ ಪ್ರಾಮಾಣಿಕವಾಗಿ ಸರ್ಕಾರಿ ಸೇವೆಯನ್ನ ಮಾಡಬೇಕಾಗ್ತದೆ. ಯಾಕಂದ್ರೆ ಸನ್ಮಾನ್ಯ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಂತ ಸಂದರ್ಭದಲ್ಲಿ ಒಂದು ವಾಕ್ಯವನ್ನ ಆ ವಿಧಾನಸೌಧದ ಮುಂದೆ ಬರೆದಿದ್ದಾರೆ, ಸರ್ಕಾರಿ ಕೆಲಸ ದೇವರ ಕೆಲಸ, ಸರ್ಕಾರಿ ಕೆಲಸ ದೇವರ ಕೆಲಸ. ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಕೆಲಸ ಮಾಡ್ಬೇಕಾಗ್ತದೆ. ನಮ್ಮೆಲ್ಲರ ಇವತ್ತಿನ ವ್ಯವಸ್ಥೆ ಯಾವ ರೀತಿ ಇದೆ ಅಂತಂದ್ರೆ, ನಾವು ಸರ್ಕಾರ ಸರ್ಕಾರಿ ನೌಕರರು ಅಥವಾ ಚುನಾಯಿತ ಪ್ರತಿನಿಧಿಗಳು ಅಂತಂದ್ರೆ ನಾವು ನಮ್ಮ ನಮ್ಮ ಮಗ ನಮ್ಮ ಜನಗಳ ಭವಿಷ್ಯವನ್ನ ನಾವು ನೋಡ್ತಾ ಇಲ್ಲ. ನಾವು ಎಷ್ಟು ಸಂಪಾದನೆ ಮಾಡ್ಬೇಕು, ನನ್ನ ಮಕ್ಳಿಗೆ ಏನ್ ಕೂಡಿಕ್ಬೇಕು, ನಮ್ಮ ಮಕ್ಳಿಗೆ ಏನ್ ಮಾಡ್ಬೇಕು, ಮುಂದಿನ ಪೀಳಿಗೆ ಏನ್ ಮಾಡ್ಬೇಕು ಅಂತಕ್ಕಂಥ ಕೆಟ್ಟ ಆಲೋಚನೆಯನ್ನ ಇವತ್ತು ನಾವ್ ಏನ್ ಮಾಡ್ತಾ ಇದ್ದೇವೆ ಅದು ಸಂವಿಧಾನದ ವಿರುದ್ಧವಾಗಿರ್ತಕ್ಕಂಥದ್ದು. ಅವೆಲ್ಲವನ್ನ ಬಿಟ್ಟು ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿ ಈ ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿಯೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯವನ್ನ ಕೋರಿ, ಕೇವಲ ಇದು ಭಾಷಣಕ್ಕೋಸ್ಕರ ಇವತ್ತು ಆಡದಂತ ಮಾತುಗಳು ಸೀಮಿತವಾಗಿಲ್ಲ, ಇವೆಲ್ಲವನ್ನ ಜಾರಿಗೆ ತರ್ತೇವೆ. ಜಾರಿಗೆ ತಂದು ಮುಂದಿನ ವರ್ಷ ಈ ವೇದಿಕೆ ಮೇಲೆ ನಿಮ್ಗೆ ಯಾವ್ಯಾವ ಜಾರಿಗೆ ಬಂದಿದೆ ಅಂತಕ್ಕಂಥದ್ದನ್ನ ನೀವೇ ಅದನ್ನ ಪರಿಶೀಲನೆ ಮಾಡಿ ನನ್ನನ್ನ ಪ್ರಶ್ನೆಯನ್ನು ಕೂಡ ಕೇಳಬಹುದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.